ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ Cinema Swarasyagalu ಸರಣಿಯಲ್ಲಿ ಇವತ್ತು ದಕ್ಷಿಣ ಭಾರತದ ಒಬ್ಬ ವಿಶಿಷ್ಟ ಕಲಾವಿದರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಕೇರಳದಲ್ಲಿ ಹುಟ್ಟಿ ತಮಿಳು ಚಿತ್ರರಂಗದಲ್ಲಿ ದೊಡ್ಡ ಎತ್ತರಕ್ಕೆ ಬೆಳೆದು ನೆರೆಯ ಆಂಧ್ರ ಹಾಗೂ Karnataka ದ ಚಿತ್ರರಂಗಗಳಲ್ಲಿ ಕೂಡ ಹೆಸರು ಮಾಡಿ ತಮ್ಮ ಮಾತೃಭಾಷೆಯನ್ನು ಮರೆಯದೆ ಅಲ್ಲೂ ಕೂಡ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿ ಮುಂದೆ ರಾಷ್ಟ್ರಮಟ್ಟದಲ್ಲಿ ಹಿಂದಿ ಚಿತ್ರಗಳಲ್ಲಿ ಕೂಡ ಮಿಂಚಿ ತಮ್ಮ ಅರ್ಧ ವಯಸ್ಸಿನಲ್ಲೇ ಉರಿದು ಹೋದ ಉಲ್ಕೆಯ ಹಾಗೆ ಕಣ್ಮರೆಯಾದಂಥ ಒಬ್ಬ ವಿಶಿಷ್ಟ ಕಲಾವಿದರು raghuvaran ಅವರು. ಅವರನ್ನು ಕುರಿತಂತೆ ಇವತ್ತಿನ ಸಂಚಿಕೆ. ಕೇರಳ ರಾಜ್ಯದ ಪಾಲಕ್ಕಾಡ್ ಜಿಲ್ಲೆಯ ಕೊಲ್ಲೆಂಗೋಡ್ನಲ್ಲಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಒಂದು ಸಾಕಷ್ಟು ಅನುಕೂಲಸ್ಥ ಕುಟುಂಬದಲ್ಲಿ raghuvaran ಅವರು ಹುಟ್ಟುತ್ತಾರೆ. ಅವರ ತಂದೆ ವೇಲಾಯುಧನ್ ನಾಯರ್, ತಾಯಿ ಕಸ್ತೂರಿಯವರು. ಇವರಿಗೆ ನಾಲ್ಕು ಜನ ಮಕ್ಕಳು. ಹಿರಿಯವರೇ raghuvaran ಅವರು. ಹೋಟೆಲ್ ಉದ್ಯಮಿಯಾಗಿದ್ದಂಥ ವೇಲಾಯುಧನ್ ಅವರು ಮಾಥುರಿಯಲ್ಲಿ ತಮ್ಮ ಉದ್ಯಮವನ್ನು ಹೊಂದಿರ್ತಾರೆ. ಒಂದು ಕಾಲಘಟ್ಟದಲ್ಲಿ ತಮ್ಮ ವ್ಯಾಪಾರವನ್ನು ಕೊಯಮತ್ತೂರಿಗೆ ಬದಲಾಯಿಸಿ ತಮಿಳುನಾಡಿಗೆ ಶಿಫ್ಟ್ ಆಗ್ತಾರೆ. ಅಲ್ಲಿ raghuvaran ಅವರು ವಿದ್ಯಾಭ್ಯಾಸವನ್ನು ಪಡಿತಾ ಹೋಗ್ತಾರೆ. ಆದರೆ ಅವರು ಪದವಿಯನ್ನು ಪಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆಂದರೆ ಮಧ್ಯದಲ್ಲೇ ಕಾಲೇಜನ್ನು ಬಿಟ್ಟು ಬಿಡ್ತಾರೆ. ಅಂದರೆ ಎಷ್ಟೋ ಜನ ಓದೋದಕ್ಕೆ ಅನುಕೂಲ ಇಲ್ಲದೆ ವಿದ್ಯಾಭ್ಯಾಸವನ್ನು ನಿಲ್ಲಿಸ್ತಾರೆ. ಆದರೆ raghuvaran ಅವರಿಗೆ ಆ ರೀತಿಯ ಯಾವುದೇ ತೊಂದರೆ ಇರಲಿಲ್ಲ. ಆದರೆ ಅವರಿಗೆ ಓದೋದಕ್ಕೆ ಇಷ್ಟ ಇರಲಿಲ್ಲ. ಅವರ ಸೆಳೆತ ಕಲೆಯ ಕಡೆಗಿತ್ತು. ಹಾಗಾಗಿ ಅವರು ತಮಿಳುನಾಡಿನಲ್ಲಿ ಚೆನ್ನೈ ಕಿಂಗ್ಸ್ ಎನ್ನುವ ಒಂದು ಥಿಯೇಟರ್ ತಂಡದಲ್ಲಿ ಸೇರ್ಕೋತಾರೆ. ಆ ತಂಡದಲ್ಲಿ ಇವತ್ತು ತಮಿಳು ಚಿತ್ರರಂಗದಲ್ಲಿ ದೊಡ್ಡ ನಟರಾಗಿ ಹೆಸರು ಮಾಡಿರುವಂಥ ನಾಸರ್ ಅವರು ಕೂಡ ಇರ್ತಾರೆ. ಇವೆಲ್ಲವೂ ನಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ. ಥಿಯೇಟರ್ನ ಅನುಭವದ ಜೊತೆ ಜೊತೆಗೆ ಅಲ್ಲಿನ M G R film and television training ಇನ್ಸ್ಟಿಟ್ಯೂಟ್ನಲ್ಲಿ ಅವರು ಡಿಪ್ಲೊಮೊ ಕೂಡ ಪಡೀತಾರೆ. ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅಭಿನಯಿಸ್ತಾ ಇರ್ತಾರೆ. ಅವರಿಗೆ ಒಂದು ದೊಡ್ಡ ಬ್ರೇಕನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಗೆ ಬಂದ ಏಳಾವದು ಮನಿದನ್ ಎನ್ನುವ ಒಂದು ಚಿತ್ರ. ಆ ಚಿತ್ರದಲ್ಲಿ ಅವರು ನಾಯಕರಾಗಿ ಕಾಣಿಸ್ಕೊಳ್ತಾರೆ. ಒಂದು ಕಾರ್ಮಿಕರ ಶೋಷಣೆಯನ್ನು ಕುರಿತಾದಂಥ ಕಥೆಯ ಚಿತ್ರ. ಆ ಚಿತ್ರ ಕಮರ್ಷಿಯಲ್ ಆಗಿ ಸಕ್ಸಸ್ ಆಗದೇ ಇದ್ದರೂ ಸಹ ವಿಮರ್ಶಕರಿಂದ ಹೊಗಳಿಸಿಕೊಳ್ಳುತ್ತೆ. ಜೊತೆಗೆ ಆ ವರ್ಷದ ಶ್ರೇಷ್ಠ ತಮಿಳು ಚಿತ್ರ ಎನ್ನುವ ರಾಷ್ಟ್ರೀಯ ಪ್ರಶಸ್ತಿಯನ್ನು ಪಡೆಯುತ್ತೆ. ತಮಿಳುನಾಡು ಸರ್ಕಾರದ ರಾಜ್ಯ ಪ್ರಶಸ್ತಿಯನ್ನು ಪಡೆಯುತ್ತೆ. ಜೊತೆಗೆ ಅನೇಕ ದೇಶಗಳ ಚಲನಚಿತ್ರೋತ್ಸವಗಳಲ್ಲಿ ಪ್ರದರ್ಶಿತವಾಗಿ ಸಾಕಷ್ಟು ಬಹುಮಾನಗಳನ್ನು ಕೂಡ ಗಳಿಸುತ್ತೆ. ನೋಡಿ, ಎತ್ತರದ ನಿಲುವಿನ raghuvaran ಅವರಿಗೆ ಇಂಥದ್ದೊಂದು ಚಿತ್ರದ ಜೊತೆ ಜೊತೆಯಲ್ಲಿ ಬೇಕಾದಷ್ಟು ಅವಕಾಶಗಳು ಸಿಗ್ತಾ ಹೋಯಿತು. ನಾಯಕರಾಗಿ ಅವರು ಮುಂದುವರಿಬಹುದಾಗಿತ್ತು. ಆದರೆ ಮರು ವರ್ಷ ಅಂದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಗೆ ಬಂದ ಸಿಲ್ಕ್ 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 ಎನ್ನುವ ಒಂದು ಕಮರ್ಷಿಯಲ್ ಚಿತ್ರದಲ್ಲಿ ಅವರು ವಿಲನ್ ಪಾತ್ರವನ್ನು ಮಾಡ್ತಾರೆ. ಆ ಒಂದು ಯಶಸ್ಸಿನಿಂದಾಗಿ ಮುಂದೆ ಅವರಿಗೆ ನಾಯಕನ ಪಾತ್ರ ಹಾಗೂ ವಿಲನ್ ಪಾತ್ರಗಳಲ್ಲಿ ಅಭಿನಯಿಸುವಂಥ ಒಂದು ಎರಡು ದೋಣಿಯಲ್ಲಿ ಸಾಗುವಂಥ ಒಂದು ಪರಿಸ್ಥಿತಿ ಉಂಟಾಗುತ್ತೆ. raghuvaran ಒಬ್ಬ ಅಪ್ಪಟ ಕಲಾವಿದರು. ಥಿಯೇಟರ್ ಹಿನ್ನೆಲೆಯಿಂದ ಬಂದಿದ್ದರಿಂದಾಗಿ ಅವರಲ್ಲಿ ಪಾತ್ರಗಳ ಬಗೆಗೆ ಸಾಕಷ್ಟು ಹಸಿವಿರುತ್ತೆ. ಹಾಗಾಗಿ ನಾನು ನಾಯಕನಾಗಿಯೇ ಮುಂದುವರಿಬೇಕು ಅಂತ ಅವರು ಯಾವತ್ತೂ ಅಂದ್ಕೊಳ್ಳಿಲ್ಲ. ಬಂದ ಅವಕಾಶಗಳನ್ನೆಲ್ಲ ಒಪ್ಕೋತಾ ಹೋದರು. ಹಾಗಾಗಿಯೇ ನೋಡಿ, ಅವರು ಕೇವಲ ಇಪ್ಪತ್ತಾರು ವರ್ಷಗಳು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರೂ ಸಹ ಐದು ಭಾಷೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸೋದಕ್ಕೆ ಸಾಧ್ಯವಾಯಿತು. ಅವರು ನಾಯಕರಾಗಿ ಅಭಿನಯಿಸಿದ ಚಿತ್ರಗಳು ಸಾಕಷ್ಟು ಯಶಸ್ಸನ್ನು ಕಾಣ್ತಾ ಇತ್ತು. ಅವುಗಳಲ್ಲಿ ಹೆಚ್ಚಿನ ಚಿತ್ರಗಳು ತಮಿಳಿನಲ್ಲಿ ತೆರೆಗೆ ಬಂದಂಥವು. ಅವರು ಹೆಚ್ಚಾಗಿ ಅಭಿನಯಿಸಿದ್ದು ತಮಿಳು ಚಿತ್ರಗಳಲ್ಲಿ. ಅದನ್ನು ಬಿಟ್ಟರೆ ತೆಲುಗು ಚಿತ್ರಗಳಲ್ಲಿ ಕೂಡ ಸಾಕಷ್ಟು ಸಂಖ್ಯೆಯ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ತಮ್ಮ ಮಾತೃಭಾಷೆಯಾದ ಮಲಯಾಳಂಗೆ ಬಂದರೆ ಅವರು ಹನ್ನೊಂದು ಚಿತ್ರಗಳಲ್ಲಿ ಅಭಿನಯಿಸಿರುವಂಥ ಮಾಹಿತಿ ಇದೆ. ಜೊತೆಗೆ ಕನ್ನಡದಲ್ಲಿ ಕೂಡ ಎಂಟು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅವರು ನಾಯಕರಾಗಿ ಅಭಿನಯಿಸಿದ ಚಿತ್ರ ಅಂದಾಗ ಥಟ್ಟಂತ ನೆನಪಾಗೋದು ಮಣಿರತ್ನಂ ಅವರ ಅಂಜಲಿ ಚಿತ್ರ. ಆ ಚಿತ್ರದಲ್ಲಿ raghuvaran ಅವರದ್ದು ಒಂದು ವಿಶಿಷ್ಟವಾದ ಪಾತ್ರ. ಒಬ್ಬ ಅಸಹಾಯಕ ತಂದೆ, ಅನುಕೂಲಸ್ಥ ಕುಟುಂಬದಲ್ಲೇ ಇರ್ತಾನೆ, ಮದುವೆಯಾಗಿರ್ತಾನೆ, ಎರಡು ಮಕ್ಕಳಿರುತ್ತೆ. ಆದರೆ ಮೂರನೇ ಮಗು ಸರಿಯಾಗಿ ಹುಟ್ಟದೇ ಇದ್ದಾಗ ಆ ಮಗು ಸತ್ತು ಹೋಗಿದೆ ಅಂತ ಹೇಳಿ ಅದನ್ನು ಬೇರೆ ಕಡೆಯಲ್ಲಿ ಬೆಳೆಸ್ತಾ ಇರ್ತಾನೆ. ಒಂದು ಹಂತದಲ್ಲಿ ಆ ಮಗುವನ್ನು ಮನೆಗೆ ಕರ್ಕೊಂಡು ಬಂದಾಗ ಹೆಂಡತಿ ಹಾಗೂ ಮಕ್ಕಳ ಒಂದು ವಿರೋಧವನ್ನು ಎದುರಿಸಬೇಕಾಗುತ್ತೆ. ಕೊನೆಗೆ ಇವರೆಲ್ಲರನ್ನು ಒಪ್ಪಿಸಿ ಆ ಮಗುವನ್ನು ಇಟ್ಕೊಳ್ಳೋದಕ್ಕೆ ಹೆಣಗಾಡುವಂಥ ಒಬ್ಬ ಅಸಹಾಯಕ ತಂದೆಯ ಪಾತ್ರದಲ್ಲಿ raghuvaran ಅವರು ಕಾಣಿಸ್ಕೊಂಡಿದ್ದಾರೆ. ಈ ಮಧ್ಯೆ ಅದೇ ಕಾಲಘಟ್ಟದಲ್ಲಿ rajnikanth ಅವರ ಚಿತ್ರಗಳು ಅದ್ಭುತವಾದ ಯಶಸ್ಸನ್ನು ಕಾಣ್ತಾ ಇತ್ತು. ಅಲ್ಲಿ ಭಾಷಾ, ಮುತ್ತು, ಅರುಣಾಚಲಂ, ಶಿವಾಜಿ ಈ ಎಲ್ಲ ಚಿತ್ರಗಳಲ್ಲಿ raghuvaran ಅವರಿಗೆ ವಿಲನ್ ಪಾತ್ರಗಳು ಸಿಗ್ತಾ ಹೋಯಿತು. ಆ ಪಾತ್ರಗಳಲ್ಲಿ ಕೂಡ ತಮ್ಮ ಪ್ರತಿಭೆಯಿಂದಾಗಿ ಅವರು ಮರೆಯದ ಅಭಿನಯವನ್ನು ನೀಡಿದ್ದರಿಂದಾಗಿ ಮುಂದೆ ಅವರಿಗೆ ಸಾಕಷ್ಟು ವಿಲನ್ ಪಾತ್ರಗಳು ಸಿಗ್ತಾ ಹೋಯಿತು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎಸ್ ಶಂಕರ್ ಅವರು ಕಾದಲನ್ ಚಿತ್ರದಲ್ಲಿ raghuvaran ಅವರನ್ನು ವಿಲನ್ ಆಗಿ ಹಾಕೋತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮುದಲ್ವನ್ ಚಿತ್ರದಲ್ಲಿ ಸಹ raghuvaran ಅವರು ವಿಲನ್ ಪಾತ್ರವನ್ನು ಮಾಡ್ತಾರೆ. ಹೀಗೆ ತಮಗೆ ಸಿಕ್ಕಿದಂಥ ಪಾತ್ರಗಳಲ್ಲಿ ತಮ್ಮ ಛಾಪನ್ನು ಮೂಡಿಸ್ತಾ ಹೋದಂಥ raghuvaran ಅವರು ಅವಿಸ್ಮರಣೀಯವಾದ ಚಿತ್ರಗಳನ್ನು ಕೊಡ್ತಾ ಹೋಗ್ತಾರೆ. ಮುದಲ್ವನ್ ಚಿತ್ರದ ಖಳನಾಯಕನ ಅಭಿನಯಕ್ಕಾಗಿ ಅವರಿಗೆ ಶ್ರೇಷ್ಠ ಖಳನಟ ಎನ್ನುವ ರಾಜ್ಯ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಆದರೆ ಅವರ ಚಿತ್ರಜೀವನದ ಇಪ್ಪತ್ತಾರು ವರ್ಷಗಳ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರಿಗೆ ಪ್ರಶಸ್ತಿ ಅಂತ ಲಭಿಸಿದ್ದು ಇದೊಂದೇ. ಶ್ರೇಷ್ಠ ನಟ ರಾಷ್ಟ್ರ ಪ್ರಶಸ್ತಿಯಿಂದ ಕೂದಲೆಳೆಯಲ್ಲಿ ಅವರು ತಪ್ಪಿಸಿಕೊಂಡಂಥ ಒಂದು ಉದಾಹರಣೆ ಇದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ದೈವತ್ತಿಂಟೆ ವಿಕೃತಿ ಕಳ್ ಎನ್ನುವ ಒಂದು ಚಿತ್ರದಲ್ಲಿ ಫಾದರ್ ಆಲ್ಫಾನ್ಸೋ ಎನ್ನುವ ಒಂದು ಪಾತ್ರವನ್ನು ಅವರು ಅಭಿನಯಿಸ್ತಾರೆ. ಆ ಪಾತ್ರ ಅದೆಷ್ಟು ಪ್ರಭಾವಶಾಲಿಯಾಗಿರುತ್ತೆ ಅಂದರೆ ಆ ವರ್ಷದ ಶ್ರೇಷ್ಠ ನಟ ರಾಷ್ಟ್ರೀಯ ಪ್ರಶಸ್ತಿಯ ರೇಸ್ನಲ್ಲಿ ಅವರು ಹಾಗೂ ಮಿಥುನ್ ಚಕ್ರವರ್ತಿ ಇಬ್ಬರು ಶಾರ್ಟ್ ಲಿಸ್ಟ್ ಆಗಿರ್ತಾರೆ. ಆದರೆ ಕೊನೆಯದಾಗಿ ಮಿಥುನ್ ಚಕ್ರವರ್ತಿಯವರ ತಹದೇರ್ ಕಥಾ ಎನ್ನುವ ಬಂಗಾಳಿ ಚಿತ್ರದ ಅಭಿನಯಕ್ಕೆ ಶ್ರೇಷ್ಠ ನಟ ಪ್ರಶಸ್ತಿ ಅವರ ಮುಡಿಗೇರುತ್ತೆ. ಆ ಒಂದು ದೊಡ್ಡ ಪ್ರಶಸ್ತಿ ಸಿಗುವುದರಿಂದ raghuvaran ಅವರು ವಂಚಿತರಾಗ್ತಾರೆ. ನೋಡಿ, ಎಷ್ಟೋ ಬಾರಿ ಚಲನಚಿತ್ರಗಳಲ್ಲಿ ಅಭಿನಯಿಸಿದಂಥ ಪಾತ್ರಗಳೇ ನಮ್ಮ ಜೀವನದಲ್ಲೂ ಕಾಣಿಸಿಕೊಳ್ಳುವಂಥ ಉದಾಹರಣೆಗಳಿರುತ್ತೆ. raghuvaran ಅವರ ಜೀವನದಲ್ಲಿ ಕೂಡ ಅದೇ ರೀತಿಯಾಗತ್ತೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಶಿವಶಂಕರಿ ಎನ್ನುವ ತಮಿಳು ಲೇಖಕಿ ಬರೆದಂಥ ಒಂದು ಕಥೆ ಒರು ಮನಿದನ್ ಕಥೈ, ಅದು ಆನಂದ ವಿಗಡನ್ನಲ್ಲಿ ಹಲವಾರು ಸಂಚಿಕೆಗಳಲ್ಲಿ ಧಾರಾವಾಹಿಯಾಗಿ ಪ್ರಸಾರವಾಗಿರುತ್ತೆ. ಅದನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಕಿರುತೆರೆಯ ಒಂದು ಧಾರಾವಾಹಿಯನ್ನಾಗಿ ಮಾಡಿದಾಗ ಆ ಧಾರಾವಾಹಿಯ ಮುಖ್ಯ ಪಾತ್ರವನ್ನು raghuvaran ಅವರು ನಿರ್ವಹಣೆ ಮಾಡ್ತಾರೆ. ಅಲ್ಲಿ ಶ್ರೀಮಂತನೊಬ್ಬ ತನ್ನ ಮಧ್ಯವಯಸ್ಸಿನಲ್ಲೇ ಕುಡಿತದ ಚಟಕ್ಕೆ ದಾಸನಾಗುವಂಥ ಒಂದು ಕಥೆಯನ್ನು ಹೊಂದಿರುವ ಧಾರಾವಾಹಿ ಅದು. ಮುಂದೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೀಯಗು ಎನ್ನುವ ಹೆಸರಿನಲ್ಲಿ ಎಸ್ ಪಿ ಮುತ್ತುರಾಮನ್ ಅವರ ನಿರ್ದೇಶನದಲ್ಲಿ ಅದು ಚಲನಚಿತ್ರವಾಗಿ ಕೂಡ ತೆರೆಯ ಮೇಲೆ ಬರುತ್ತೆ. ದುರಂತ ಅಂದರೆ ಆ ಚಿತ್ರದ ನಾಯಕನ ಕಥೆಯ ರೀತಿಯಲ್ಲಿಯೇ raghuvaran ಅವರು ಕೂಡ ಅರ್ಧ ಆಯಸ್ಸನ್ನು ಪೂರೈಸದೆ ನಮ್ಮಿಂದ ದೂರವಾಗಿ ಹೋಗ್ತಾರೆ. ರಾಮ್ ಗೋಪಾಲ್ ವರ್ಮಾ ಅವರು ತೆಲುಗಿನಲ್ಲಿ ಶಿವ ಚಿತ್ರದ ಒಂದು ಅದ್ಭುತವಾದ ಪಾತ್ರವನ್ನು raghuvaran ಅವರಿಗೆ ಕೊಡ್ತಾರೆ. ಆ ಪಾತ್ರದಲ್ಲಿ raghuvaran ಅವರು ಎಷ್ಟು ಪರಿಣಾಮಕಾರಿಯಾಗಿ ಅಭಿನಯಿಸ್ತಾರೆ ಅಂದರೆ ಮುಂದೆ ಆ ಚಿತ್ರ ಹಿಂದಿಯಲ್ಲಿ ರೀಮೇಕ್ ಆದಾಗ ಅಲ್ಲಿ ಕೂಡ ಆ ಪಾತ್ರವನ್ನು ಅವರೇ ನಿರ್ವಹಣೆ ಮಾಡ್ತಾರೆ. ಹೀಗೆ ಅವರು ಹಿಂದಿಯಲ್ಲಿ ಸಹ ಸಾಕಷ್ಟು ಪಾತ್ರಗಳನ್ನು ಪಡಿತಾ ಹೋಗ್ತಾರೆ. ನೋಡಿ, ಹಿಂದಿ ಬೆಳ್ಳಿತೆರೆಯ ದಂತಕಥೆ ದಿಲೀಪ್ ಕುಮಾರ್ ಅವರ ಜೊತೆ ಇಜ್ಜತ್ದಾರ್ ಚಿತ್ರದಲ್ಲಿ, ಬಿಗ್ ಬಿ ಅಮಿತಾಬ್ ಬಚ್ಚನ್ ಅವರ ಜೊತೆಯಲ್ಲಿ ಲಾಲ್ ಬಾದ್ಶಾ ಚಿತ್ರದಲ್ಲಿ, ಮಿಥುನ್ ಚಕ್ರವರ್ತಿ ಅವರ ಜೊತೆಯಲ್ಲಿ ಹಿಟ್ಲರ್ ಚಿತ್ರದಲ್ಲಿ, ಸುನೀಲ್ ಶೆಟ್ಟಿ ಅವರ ಜೊತೆಯಲ್ಲಿ ರಕ್ಷಕ್ ಚಿತ್ರದಲ್ಲಿ, ಹೀಗೆ ಹಿಂದಿಯ ದಿಗ್ಗಜರೊಂದಿಗೆ ಅಭಿನಯಿಸ್ತಾ ಹೋಗ್ತಾರೆ. ಎರಡು ಸಾವಿರದ ಒಂದರಲ್ಲಿ ಜಾಕಿ ಶ್ರಾಫ್ ಅವರ ನಾಯಕತ್ವದಲ್ಲಿ ಗ್ರಹಣ್ ಚಿತ್ರ ತೆರೆಗೆ ಬಂದಾಗ ಅಲ್ಲಿ ನಾನಾ ಪಾಟೇಕರ್ ಅವರು ಮಾಡಬೇಕಾಗಿದ್ದ ಪಾತ್ರ ಅವರ ಲಭ್ಯತೆ ಇಲ್ಲದೇ ಇದ್ದಿದ್ದರಿಂದಾಗಿ raghuvaran ಅವರ ಪಾಲಾಗುತ್ತೆ. ಹೀಗೆ ಕೆಲವೇ ಹಿಂದಿ ಚಿತ್ರಗಳಲ್ಲಿ ಅಭಿನಯಿಸಿದರೂ ಕೂಡ ತಮ್ಮ ಒಂದು ಗಟ್ಟಿಯಾದ ಛಾಪನ್ನು ಮೂಡಿಸುವಲ್ಲಿ raghuvaran ಅವರು ಯಶಸ್ವಿಯಾಗಿದ್ದರು. ತಮ್ಮ ವೃತ್ತಿ ಜೀವನದ ಉತ್ತುಂಗದಲ್ಲಿದ್ದಾಗಲೇ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ಅವರು ದಕ್ಷಿಣ ಭಾರತದ ಮತ್ತೊಬ್ಬ ನಟಿ ರೋಹಿಣಿ ಅವರನ್ನು ಮದುವೆ ಆಗ್ತಾರೆ. ಎರಡು ಸಾವಿರ ಇಸ್ವಿನಲ್ಲಿ ಅವರಿಗೆ ರಿಷಿವರನ್ ಎನ್ನುವ ಒಬ್ಬ ಮಗ ಕೂಡ ಜನಿಸ್ತಾನೆ. ಆದರೆ ಆ ಹೊತ್ತಿಗಾಗಲೇ raghuvaran ಅವರು ವಿಪರೀತ ಮದ್ಯವ್ಯಸನಿಯಾಗಿದ್ದರಿಂದಾಗಿ ಈ ತಾಯಿ ಮಗ ಅವರನ್ನು ಬಿಟ್ಟು ಹೋಗ್ತಾರೆ. ಅಂದರೆ ಎರಡು ಸಾವಿರದ ನಾಲ್ಕರಲ್ಲಿ ಈ ದಂಪತಿಗಳ ಮಧ್ಯೆ ವಿಚ್ಛೇದನವಾಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಅಂಜಲಿ ಚಿತ್ರ, ಅದೇ ವರ್ಷ ಮಲಯಾಳಂನಲ್ಲಿ ವ್ಯೂಹಂ ಚಿತ್ರ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕವಚಂ ಚಿತ್ರ, ಹೀಗೆ ಅನೇಕ ಚಿತ್ರಗಳಲ್ಲಿ raghuvaran ಅವರಿಗೆ ನಾಯಕನ ಪಾತ್ರವೇ ಸಿಗುತ್ತೆ. ಆದರೆ ಇವತ್ತಿಗೂ ನಾವು raghuvaran ಅವರನ್ನು ಒಬ್ಬ ಬೆಸ್ಟ್ ವಿಲನ್ ಅಂತಲೇ ಗುರುತಿಸ್ತೀವಿ. ಕನ್ನಡದಲ್ಲಿ ಅವರು ಅಭಿನಯಿಸಿರುವ ಚಿತ್ರಗಳು ಕೇವಲ ಎಂಟು ಅಂತ ಆವಾಗಲೇ ಹೇಳಿದೆ. ಸರ್ಕಲ್ ಇನ್ಸ್ಪೆಕ್ಟರ್, ಕಲಾವಿದ, ಜೈ ಹಿಂದ್, ಗೌರ್ನಮೆಂಟ್, ಸಾರಿ, ಸುನೀಲ್ ಕುಮಾರ್ ದೇಸಾಯಿ ಅವರ ಪ್ರತ್ಯರ್ಥ, ಅಸುರ, ದುರ್ಗಿ ಇವು ಕನ್ನಡದಲ್ಲಿ ಅವರು ಅಭಿನಯಿಸಿರುವಂಥ ಚಿತ್ರಗಳು. raghuvaran ಅವರು ಬರೀ ಒಬ್ಬ ನಟರಷ್ಟೇ ಆಗಿರಲಿಲ್ಲ, ಅವರಲ್ಲೊಬ್ಬ ಸಂಗೀತ ಪ್ರೇಮಿ ಇದ್ದ. ಲಂಡನ್ನ ಟ್ರಿನಿಟಿ ಕಾಲೇಜಿನಲ್ಲಿ ಅವರು ಪಿಯಾನೋ ಅಭ್ಯಾಸವನ್ನು ಮಾಡಿರ್ತಾರೆ. ನೋಡಿ, ಮುಂದೆ raghuvaran ಅವರ ಮರಣ ನಂತರ ಅವರು ರಾಗ ಸಂಯೋಜನೆ ಮಾಡಿ ಅವರೇ ಹಾಡಿದಂಥ ಆರು ಹಾಡುಗಳಿದ್ದಂಥ ಒಂದು ಆಲ್ಬಮನ್ನು ಅವರ ಹೆಂಡತಿ ಹಾಗೂ ಮಗನ ಸಮ್ಮುಖದಲ್ಲಿ ಅವರ ಮಿತ್ರರಾದಂಥ rajnikanth ಅವರು ಬಿಡುಗಡೆ ಮಾಡ್ತಾರೆ. raghuvaran ಅವರು ಪಾತ್ರಗಳ ವಿಚಾರದಲ್ಲಿ ಯಾವತ್ತೂ ಚೂಸಿಯಾಗಿರಲಿಲ್ಲ. ಪೋಷಕ ಪಾತ್ರಗಳಿರಬಹುದು, ನಾಯಕರಾಗಿರಬಹುದು ಅಥವಾ ಖಳನಾಯಕರಾಗಬಹುದು. ಪಾತ್ರ ಚೆನ್ನಾಗಿದ್ದರೆ ಆ ಪಾತ್ರವನ್ನು ಅಭಿನಯಿಸ್ತಾ ಇದ್ದರು. ಹೀಗಾಗಿ ತಮ್ಮ ಚಿತ್ರಜೀವನದಲ್ಲಿ ಸಾಕಷ್ಟು ವೈವಿಧ್ಯಮಯವಾದ ಪಾತ್ರಗಳನ್ನು ಅವರು ಅಭಿನಯಿಸ್ತಾ ಹೋದರು. ಒಂದು ಚಿತ್ರದಲ್ಲಿ ಪೊಲೀಸ್ ಆಫೀಸರ್ ಆದರೆ ಮತ್ತೊಂದು ಚಿತ್ರದಲ್ಲಿ ಲಾಯರ್ ಆಗಿರ್ತಾಯಿದ್ರು, ಇನ್ನೊಂದು ಚಿತ್ರದಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಆದರೆ ಮತ್ತೊಂದು ಚಿತ್ರದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿರ್ತಾಯಿದ್ರು. ಹೀಗೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಎಲ್ಲ ರೀತಿಯ ಪಾತ್ರಗಳನ್ನು ಅಭಿನಯಿಸ್ತಾ ಹೋದರು. ಆದರೆ ಪತ್ನಿಯಿಂದ ವಿಚ್ಛೇದನವನ್ನು ಪಡೆದು ಮಗ ಹಾಗೂ ಹೆಂಡತಿಯಿಂದ ದೂರವಾದ ಮೇಲೆ ಅವರ ಮದ್ಯ ವ್ಯಸನ ವಿಪರೀತವಾಗುತ್ತೆ. ನಾವು ಚಿತ್ರರಂಗದ ಇತಿಹಾಸದಲ್ಲಿ ಅನೇಕರನ್ನು ನೋಡಿದ್ದೀವಿ, ಈ ಮದ್ಯ ವ್ಯಸನಕ್ಕೆ ಬಲಿಯಾಗಿ ತುಂಬ ಪ್ರತಿಭಾವಂತರಾಗಿದ್ದರೂ ಸಹ, ಅವಕಾಶಗಳಿದ್ದರೂ ಸಹ ಮಧ್ಯ ವಯಸ್ಸಿನಲ್ಲಿಯೇ ಉಸಿರು ಚೆಲ್ಲಿದಂಥ ಅನೇಕರ ಕಥೆಗಳನ್ನು ಕೇಳಿದ್ದೀವಿ. ಅದರಲ್ಲಿ ನಮಗೆ ಮುಖ್ಯವಾಗಿ ಕಾಣಿಸೋರು raghuvaran ಅವರು. ಯಾಕೆಂದರೆ ಮಾರ್ಚ್ ತಿಂಗಳ ಹತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಎಂಟರಲ್ಲಿ ಅವರು ತಮ್ಮ ವಿಪರೀತ ಮದ್ಯವ್ಯಸನದಿಂದಾಗಿ, ಬಹು ಅಂಗಾಂಗ ವೈಫಲ್ಯದಿಂದಾಗಿ ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೊರಟು ಹೋಗ್ತಾರೆ. ಅವರ ಮರಣದಿಂದಾಗಿ ಕೆಲವು ಚಿತ್ರಗಳು ಅರ್ಧಕ್ಕೆ ನಿಂತು ಹೋಗುವಂಥ ಒಂದು ಸ್ಥಿತಿ ಬಂದಿರುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ತೆರೆಗೆ ಬಂದ ಕಂದಸ್ವಾಮಿ ಚಿತ್ರದಲ್ಲಿ ಅವರ ಭಾಗದ ಪಾತ್ರವನ್ನು ಶೂಟಿಂಗ್ ಆಗೋಗಿತ್ತು. ಆದರೆ ಅವರು ಮಧ್ಯದಲ್ಲೇ ತೀರಿಕೊಂಡಿದ್ದರಿಂದಾಗಿ ಆ ಪಾತ್ರವನ್ನು ಆಶೀಶ್ ವಿದ್ಯಾರ್ಥಿಯವರು ಮುಂದುವರಿಸ್ತಾರೆ. ನೋಡಿ, ಚಿತ್ರರಂಗದ ಇತಿಹಾಸದಲ್ಲಿ ನಾವು ಎಷ್ಟೋ ಜನ ಕಲಾವಿದರನ್ನು ನೋಡ್ತೀವಿ. ಹೊಟ್ಟೆಗೆ ಹಿಟ್ಟಿಲ್ಲದೆ ಈ ಚಿತ್ರರಂಗದಲ್ಲಿ ಭವಿಷ್ಯವನ್ನು ಕಟ್ಕೊಳ್ಳೋಕ್ಕೆ ಬರ್ತಾರೆ. ಆದರೆ ತಮ್ಮಲ್ಲಿರುವ ಪ್ರತಿಭೆಯಿಂದಾಗಿ ದೊಡ್ಡ ಎತ್ತರಕ್ಕೆ ಏರ್ತಾರೆ. ಅಷ್ಟು ಎತ್ತರಕ್ಕೆ ಏರಿದರೂ ಸಹ ತಾವು ಬಂದ ದಾರಿಯನ್ನು ಮರೆಯದೆ ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ತಾರೆ. ತುಂಬು ಜೀವನವನ್ನು ನಡೆಸಿ ನಮ್ಮ ಮನಸ್ಸಿನಲ್ಲಿ ಒಂದು ಅಚ್ಚಳಿಯದ ಚಿತ್ರವನ್ನು ಮೂಡಿಸಿ ಹೋಗ್ತಾರೆ. ಆದರೆ ರಘುವರನ್ನಂಥವರು ಅನುಕೂಲಸ್ಥ ಕುಟುಂಬದಲ್ಲಿ ಹುಟ್ಟಿದರೂ ಸಹ ಪ್ರತಿಭೆ ಇತ್ತು, ಅದಕ್ಕೆ ತಕ್ಕಂತೆ ಅವಕಾಶಗಳು ಸಿಕ್ಕಿದ್ವು. ಆದರೆ ಈ ಒಂದು ಮದ್ಯ ವ್ಯಸನದಿಂದಾಗಿ ತಮ್ಮ ಚಿತ್ರ ಜೀವನವನ್ನೇ ಅವರು ಬಲಿ ಕೊಡಬೇಕಾಯಿತು. raghuvaran ಅವರು ಎಷ್ಟು ಪ್ರಸಿದ್ಧರಾಗಿದ್ದರು ಅಂದರೆ, ಅವರ ಕಣ್ಮರೆಯಾದ ನಂತರ ಆ ಪಾತ್ರಗಳಿಗೆ ಯಾರನ್ನು ಹುಡ್ಕೋದು ಅಂತ ನಿರ್ಮಾಪಕ ನಿರ್ದೇಶಕರು ಹುಡುಕಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಪ್ರಕಾಶ್ ರಾಜ್ ಅವರಿಗೆ ಸಾಕಷ್ಟು ಅವಕಾಶಗಳು ಸಿಗುತ್ತೆ. ಯಾಕೆಂದರೆ raghuvaran ಅವರಿಗೆ ಅಂತ ಇದ್ದಂಥ ಪಾತ್ರಗಳು ಬೇಕಾದಷ್ಟು ಇದ್ವು, ಮುಂದೆ ಕೂಡ ಇದ್ವು. ಇವತ್ತು raghuvaran ಅವರು ಇದ್ದಿದ್ರೆ ಇವತ್ತಿಗೂ ಅವರಿಗೆ ಅವಕಾಶಗಳು ಇರ್ತಾ ಇತ್ತು. ಆದರೆ ಅವರು ಮಧ್ಯದಲ್ಲೇ ಹೀಗೆ ಕಣ್ಮರೆಯಾಗಿದ್ದರಿಂದಾಗಿ ಪ್ರಕಾಶ್ ರಾಜ್ ಅವರಿಗೆ ಸಾಕಷ್ಟು ಅವಕಾಶಗಳು ಸಿಕ್ತು. ಸಿನಿಮಾ ರಂಗ ಅನ್ನೋದು ಒಂದು ಮಾಯಾಲೋಕ. ಇಲ್ಲಿ ಹಣ, ಕೀರ್ತಿ ಎಲ್ಲವೂ ಓಡಾಡ್ತಾ ಇರುತ್ತೆ. ಆದರೆ ಅವು ಕೈ ಸೇರಿದಾಗ ತಲೆ ತಿರುಗದೆ ಒಂದು ಸಮಚಿತ್ತದಿಂದ ನಡೆಸ್ಕೊಂಡು ಹೋದರೆ ಸುಖವಾಗಿ ಬಾಳಬಹುದು. ಆದರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಹೇಗೆ ನಮ್ಮ ಜೀವನ ಅರ್ಧದಲ್ಲೇ ಕೊನೆಯಾಗುತ್ತೆ ಅನ್ನೋದಕ್ಕೆ raghuvaran ಅವರು ಒಂದು ಉತ್ತಮವಾದ ಸಾಕ್ಷಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.